ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಪ್ರಿಯಾಂಕ ಖರ್ಗೆ ರಾಜೀನಾಮೆ ನೀಡಬೇಕು ಹಾಗೂ BELAGAVI ತಹಶೀಲ್ದಾರ್ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ SDA ನೌಕರ ರುದ್ರೇಶ್ ಯಡವಣ್ಣವರ ತನಿಖೆ ಸಿಬಿಐಗೆ ನೀಡಬೇಕೆಂದು ಆಗ್ರಹಿಸಿ BELAGAVI ಬಿಜೆಪಿ ಕಾರ್ಯಕರ್ತರು ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ರವಾನೆ.
ಕೊಲೆಗಡಕ ಕಾಂಗ್ರೆಸ್ ಸರ್ಕಾರಕ್ಕೆ.
ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಮಾಡುವ ಮುನ್ನ ಸಚಿವ ಪ್ರಿಯಾಂಕ ಖರ್ಗೆ ಅವರ ಆಪ್ತನ ಹೆಸರು ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕೂಡಲೇ ಮುಖ್ಯಮಂತ್ರಿಗಳು ಸಚಿವ ಖರ್ಗೆ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕೆಂದು ಒತ್ತಾಯಿಸಿದರು. ಇನ್ನು BELAGAVIಯಲ್ಲಿ SDA ನೌಕರ ರುದ್ರೇಶ್ ಯಡವಣ್ಣವರ ತಹಶೀಲ್ದಾರ್ ಕಚೇರಿಯಲ್ಲಿಯೇ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಆಪ್ತನ ಹೆಸರು ಬರೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಈ ಪ್ರಕರಣದ ಪ್ರಮುಖ ಆರೋಪಿ ತಹಶೀಲ್ದಾರ್ ಬಸವರಾಜ್ ನಾಗರಾಜ್ ಜಾಮೀನು ಪಡೆದು ರಾಜಾರೋಷವಾಗಿ ಕಚೇರಿಗೆ ಬರುತ್ತಿದ್ದಾರೆಂದು ಪ್ರತಿಭಟನಾಕಾರರು ಆರೋಪಿಸಿದರು. ರಾಮಗೌಡ್ ಪಾಟೀಲ್, Prajarajya Kannada News, BELAGAVI.
ಸರ್ಕಾರ ಅಂತ ಹೇಳ್ರೆ ಏನು ತಪ್ಪಿಲ್ಲ. ಯಾಕಂದ್ರ ಮುಡಾ ಹಗರಣ, ವಾಲ್ಮೀಕಿ ಹಗರಣ ಮತ್ತು ಸಾವು ಹಗರಣ, ವಿಶೇಷವಾಗಿ ಎಲ್ಲರಿಗೂ ಸಾವು ಹಾಕಿ ಕೊಟ್ಟಿನಂತ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವರು. ಮತ್ತು ವಿಶೇಷವಾಗಿ ಏನು ಮಾಡಿದ್ರು ನಮ್ದು ಯಾರು ಏನು ಮಾಡ್ಕೊಳ್ಳೋರಿದ್ದಾರು, ನಾವು ಏನ ಚೇಂಜ್ ಆಗೋದಿಲ್ಲ, ಬದ್ಲಿ ಆಗೋದಿಲ್ಲ ಅಂತ ಈ ಒಂದು ಧಾಟಿಯಲ್ಲಿ ಕೆಲಸ ಮಾಡ್ತಾ ಇದು ಈ ಸರ್ಕಾರಕ್ಕೆ ನಿಷೇಧ ಮಾಡ್ಬೇಕಂತ ನಾವು ಒಂದು ಉದಾಹರಣೆ ಹೇಳ್ತೀವಿ. BELAGAVIಯಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಒಬ್ಬ ರುದ್ರೇಶ್ ಯಡವಣ್ಣವರು ಆತ್ಮಹತ್ಯೆ ಮಾಡ್ತಾನೆ, ಚಿಟ್ಟಿ ಬರ್ದಿಡ್ತಾನು, ಆದ್ರೆ ಅದು ಪ್ರಕರಣ ಮುಚ್ಚಾಕ್ತಾರೆ. ಇಷ್ಟೇ ಅಲ್ಲ, ಇದ್ರಕ್ಕಿಂತ ದುರ್ಭಾಗ್ಯನ ಆ ತಹಸೀಲ್ದಾರ್ ಮತ್ತು ಅಲ್ಲೇ ಕೆಲ್ಸಕ್ಕೆ ಬಂದಿದ್ದಾರೆ. ಅಂದ್ರೆ ಇದ್ರಕ್ಕಿಂತ ದೊಡ್ಡ ಅವಮಾನ ಬಹುಶಃ ಸಂವಿಧಾನದ ಮತ್ತೊಂದು ಯಾವುದಿಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಂಡ ಕೈಯಲ್ಲಿ ಸಂವಿಧಾನ ಬುಕ್ ಹಿಡಿದು ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಅವರು ಕುಣಿತಾರೆ. ಆದ್ರೆ ಸಂವಿಧಾನದ ಪದೇ ಪದೇ ಅಪಮಾನ ಮಾಡುವಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಪಮಾನ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈಗ ಪ್ರಿಯಾಂಕ್ ಖರ್ಗೆ ಅವರ ಅಪ್ಪನ ಹೆಸರು ಬರ್ದಿಟ್ಟ ಮತ್ತೊಂದು ಸಾವು ನಾವು ನೋಡ್ತಾ ಇದ್ದೀವಿ ಇದ್ರಾಗ ಗುಲ್ಬರ್ಗಾದಲ್ಲಿ. ಅಂದ್ರೆ ಬಳ್ಳಾರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, BELAGAVI ಇರ್ಬೋದು, ಕರ್ನಾಟಕದ ಪ್ರತಿಯೊಂದು ಮೂಲಿ ಮೂಲಿಗ ಕಾಂಗ್ರೆಸ್ ಅವ್ರು ಮುಟ್ಟಿ ಸಾವು ಭಾಗಿ ಕೊಡುವಂತ ಕೆಲಸ ಮಾಡ್ತಾ ಇದ್ರು. ಮಂಜುನಾಥ್ ಇರ್ಬೋದು, ರುದ್ರೇಶ್ ಇರ್ಬೋದು, ಈಗಿನ ಅಧಿಕಾರಿಗಳು ಇರ್ಬೋದು. ಮತ್ತೆ ಏನಾದ್ರೂ ಮೊದ್ಲೇನ ನಮ್ಮ ಏನಾರ ಸಣ್ಣ ಪುಟ್ಟ ಘಟನೆ ನಡೆದ್ರು ಭಾರತೀಯ ಜನತಾ ಪಾರ್ಟಿಯಲ್ಲಿ ರಾಜೀನಾಮೆ ಕೊಡ್ರಿ ಅಂತ ರೋಡ್ ಬಂದ ಹೋರಾಟ ಮಾಡುವಂತ ಸಿದ್ದರಾಮಯ್ಯ ಅವರ, ಇಲ್ಲಿ ಇರುವಂತ ಲಕ್ಷ್ಮೀ ಹೆಬ್ಬಾಳ್ಕರ, ಇವರೆಲ್ಲರೂ ಕೂಡ ಈಗ ಅದೇ ಕೆಲಸ ತಾವು ಮಾಡ್ತಾ ಇದ್ದಾರೆ. ಆದ್ರೆ ರಾಜೀನಾಮೆ ಬಿಡ್ರಿ, ಸ್ವಲ್ಪ ನಾಚಿಕೆ ಕೂಡ ಇವ್ರಿಗಿಲ್ಲ. ಏನಾರೇ ಅದ್ರ ಬಗ್ಗೆ ಅರಿವು ಇದೆ, ನಮ್ಗೆ ಏನಾರು ನೋವು ಆಗೈತೆ ಅಂತ ಏನೂ ಇಲ್ಲ. ಬಸ್ಸದ ಬೆಲೆ ಏರಿಕೆ ಮಾಡಿದ್ದಾರೆ. ಅಂದ್ರೆ ಜನರಿಗೆ ನೆಮ್ಮದಿ ಕೊಡುವಂತ ಕೆಲಸ ಯಾವುದು ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಧರ್ಮ ಕರ್ತವ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ವಿರೋಧಿ ಪಕ್ಷದ ಸ್ಥಾನದಲ್ಲಿ ಕೂತ ಅದು ಕೆಲಸ ನಾವು ಮಾಡ್ತಾ ಇದೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಜನ ಪೇಷನ್ಸ್ ಕಾಯ್ಕೊಂಡು ಇಟ್ಟಿದ್ದಾರೆ. ಬಹುಶಃ ಇವ್ರಿಗೆ ಒದ್ದು ಹಾಕುವಂತ ಪರಿಸ್ಥಿತಿ ಬರಬಹುದು ಕರ್ನಾಟಕದಲ್ಲಿ ಅಂತ ಕಾಂಗ್ರೆಸ್ ಸರ್ಕಾರದ ಈ ನಡವಳಿಕೆ ನೋಡ್ರೆ ನಮ್ಗೆ ಅನಿಸ್ತಾ ಇದೆ. ಇವತ್ತು ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು. ಅವ್ರ ಏನೋ ಸಾವಾಗೈತಿ, ಆ ಸಾವು ಆ ಪರಿವಾರಿಗೆ ಒಂದು ಆಧಾರ ಕೊಡುವಂತ ಕೆಲಸ ಸರ್ಕಾರ ಮಾಡ್ಬೇಕಂತ ನಮ್ಮ ಬೇಡಿಕೆ ಮುಖಾಂತರ ನಾವು ಇವತ್ತು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ.
ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರೇ ಇಲ್ಲ, ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ.
ಈಗ ಅವ್ರ PA ಅಂದ್ರೆ ಯಾರ? ನಾ ಈಗ ತಿಳ್ಕೊಂಡು ನಾನು 10 ವರ್ಷ ಶಾಸಕನಿದ್ದೀನಿ. ನಮ್ಮ PA ಮುಖಾಂತರ ಕೆಲಸ ಮಾಡ್ತೀವಲ್ಲ ನಾವು, PA ಅವ್ರಿಗೆ ಹೇಳೇ ಮಾಡ್ತೀವಿ. ಮತ್ PA ಅವ್ರ PA ಇಲ್ಲ ಅಂತ ಹೇಳಿ ಅವ್ರ ಅದು ಹೇಳ್ತಾ ಇಲ್ಲಲ್ಲ ಅವ್ರ.
ಬಿಜೆಪಿ ಅವ್ರ ಹಂಗೆ.